ಎಲ್ಲ ಕೃಷಿ ಮಿತ್ರರಿಗೆ Krushibhoomi YouTube channel ವತಿಯಿಂದ ಸ್ವಾಗತ. ಇವತ್ತು ನಾವು ಮಣ್ಣು ಮತ್ತು ಮಣ್ಣಿನ ಪದರಗಳ ಬಗ್ಗೆ ನೋಡೋಣ. ಈ ಮಣ್ಣು ನಮಗೆ ಲಕ್ಷಾಂತರ ವರ್ಷಗಳಿಂದ ಭೂಮಿ ಈ ವಾತಾವರಣದ ವಾತಾವರಣ ಏರಿಳಿತದಿಂದ, ಅಂದರೆ ಬಿಸಿಲು, ಗಾಳಿ, ಮಳೆ ನೀರು ಇವುಗಳಿಂದ ಕಲ್ಲು ಕರಗಿ ಸಣ್ಣ ಕಣಗಳಾಗಿ ಮಣ್ಣಿನ ಕಣಗಳಾಗಿ ವಿಂಗಡಣೆಗೊಂಡು ರೂಪ ಮಣ್ಣಿನ ಮಣ್ಣಿನ ರೂಪುಗೊಂಡಿದೆ. ಈ ಮಣ್ಣಿನ ಈ ಮಣ್ಣಿನನ್ನು ಐದು ರೀತಿಯಾಗಿ ಪದರಗಳಾಗಿ ವಿಂಗಡಣೆ ಮಾಡಿದ್ದಾರೆ. ಹ್ಯೂಮಸ್ ಲೇಯರ್ ಅಂತ ಜೈವಿಕ ಪದರ, ಮತ್ತು top soil ಮೇಲ್ಮಣ್ಣಂತ, ಮತ್ತು sub soil ಉಪಮಣ್ಣು, ಮತ್ತು ಪೇರೆಂಟ್ ಮೆಟೀರಿಯಲ್ ಮೂಲಶಿಲೆ ಮತ್ತು ಆಧಾರ ಶಿಲೆ ಬೆಡ್ರಾಕ್ ಅಂತ. ಈ ಹ್ಯೂಮಸ್ ಲೇಯರ್ ಏನೈತಲ್ಲ, ಇದು ಎಲ್ಲ ಅಂದರೆ ಟಾಪ್ ಸಾಯಿಲ್ಗಿಂತ ಮೇಲಿರುವಂಥ ಲೇಯರ್ ಇದು. ಇದರಲ್ಲಿ ನಾವು ಕೃಷಿ ಕೃಷಿಯಲ್ಲಿ ಬೆಳೆದಿರುವಂತಹ ಕೃಷಿ ತ್ಯಾಜ್ಯ ಇವೇನದ Kabbu, ಕಬ್ಬಿನ ಗರಿ ಏನಿರ್ತದಲ್ಲ, ಈ ಈ ರೀತಿ ಇವು ಯಾವುದೇ ರೀತಿ ಕೃಷಿ ತ್ಯಾಜ್ಯ ಮತ್ತು ಪ್ರಾಣಿಗಳ ತ್ಯಾಜ್ಯ ಇವೆಲ್ಲನೂ ಇದು ಜೈವಿಕ ಲೇಯರ್ ಒಳಗೊಂಡಿರ್ತದೆ. ಮತ್ತು ಇದು ಏನು ಮಾಡ್ತದಂದ್ರೆ ವಾತಾವರಣದಲ್ಲಿ ಇರುವಂತಹ ನೀರನ್ನು ಹೀರಿಕೊಳ್ತದೆ. ಇದು ಒಂದು ರೀತಿ ಸ್ಪಂಜ್ ಥರ, ಇದು ವಾಟರನ್ನು ಅಬ್ಸಾರ್ಬ್ ಮಾಡ್ಕೋತದೆ, ಮಳೆ ನೀರನ್ನು ಅಬ್ಸಾರ್ಬ್ ಮಾಡ್ಕೋತದೆ. ಇದರಲ್ಲಿ ಸ್ಪಂಜ್ ಅಂದ್ರೆ ಈ ಸ್ಪಂಜ್ ಹೆಂಗೆ ಆ ಥರ ಇರ್ತದೆ, ನೀರಲ್ಲಿ ಮುಳುಗಿಸಿ ತೆಗೆದ್ರೆ ಯಾವ ರೀತಿ ನೀರನ್ನು ಹೀರ್ಕೊಳ್ತದಲ್ಲ ಆ ರೀತಿ ಇದು ವರ್ಕ್ ಆಗುತ್ತದ ಜೈವಿಕ ಪದರ. ಇದೇ ಈ ಜೈವಿಕ ಪದರ ಇದು ಈ ಟಾಪ್ ಸಾಯಿಲಿಗೆ ಬೇಕಾಗಿರುವಂಥ ನೀರನ್ನು ಈ ಟಾಪ್ ಸಾಯಿಲಲ್ಲಿ ಬೇರುಗಳ ಸಂಖ್ಯೆ ಇರ್ತದೆ, ಆ ಬೇರುಗಳಿಗೆ ನೀರನ್ನು ಇದು ಒದಗಿಸಿಕೊಡ್ತದೆ. ಮತ್ತು ಇದರಲ್ಲಿ ಜೈವಿಕ ಪದರ ಇದೇನು ಮಾಡ್ತದಂದ್ರೆ ನಮ್ಮ soil ಆರ್ಗಾನಿಸಮ್ಸ್ ಇರ್ತಾವಲ್ಲ, ಅಂದರೆ ಜೀವಾಣುಗಳು, ಈ ಜೀವಾಣುಗಳಿಗೆ ಬೇಕಾಗಿರುವ ಫುಡ್ ಫುಡ್ಡನ್ನು ಇದು ಇದರಲ್ಲಿ ಸಿಗ್ತದೆ. ಅಂದರೆ ಇದನ್ನು ತಿಂದು ಇವು ಸಾಯಿಲನ್ನು ಫರ್ಟೈಲ್ ಮಾಡ್ತಾವೆ. ಅಂದ್ರೆ ಯಾವ ರೀತಿ ಅಂದ್ರೆ ಗೊಬ್ಬರಗಳನ್ನಾಗಿ ರೂಪುಗೊಳಿಸ್ತಾವಲ್ಲ, ಇದರಿಂದ ನಮಗೆ ಜೈವಿಕ ಪದರ ಬಹಳ ಮುಖ್ಯ. ನೆಕ್ಸ್ಟು ಮೇಲ್ಮಣ್ಣು ಅಂತ. ಮೇಲ್ಮಣ್ಣು ಇದು ಇದೇನಿದಲ್ಲ ಹ್ಯೂಮಸ್ ಲೇಯರ್ಗಿಂತ ಕೆಳಗಡೆ ಇರುವಂಥ ಮಣ್ಣಿನ ಭಾಗ. ಈ ಈ ಭಾಗ ಈ ಈ ಈ ಭಾಗಲ್ಲಿ ಜಾಸ್ತಿ ರೂಟನ್ನು ಡೆವಲಪ್ ಆಗಿರ್ತಾವೆ. ಯಾಕಂದ್ರೆ ಇಲ್ಲಿರುವಂಥ ಹ್ಯೂಮಸ್ಸು ಮೇ ಮೇಲ್ಮನೆಯಲ್ಲಿರುವ ಮೇ ಸಾರಿ ಇಲ್ಲಿ ಜೈವಿಕ ಪದರಲ್ಲಿರ್ತಲ್ಲ ಹ್ಯೂಮಸ್ ಲೇಯರು, ಇದರಲ್ಲಿರುವಂತಹ ಕಸ ಕಡ್ಡಿಯನ್ನು ಕರಗಿಸಿ, ಸೂಕ್ಷ್ಮಾಣುಜೀವಿಗಳು ಕರಗಿಸಿ ಈ ಟಾಪ್ ಸಾಯಿಲಲ್ಲಿ ಮಿಕ್ಸ್ ಆಗ್ತಾವೆ. ಈ ಮಿಕ್ಸ್ ಆಗಿರೋದ್ರಿಂದ ಈ soil ಭಾಳ ಫರ್ಟೈಲ್ ಆಗಿರ್ತದೆ. ಅಂದರೆ ಇದು ಯಾವುದೇ ರೀತಿ ಬೆಳೆಗಳಿಗೆ ಸೂಕ್ಷ್ಮ ಸೂಕ್ಷ್ಮ ಪೋಷಕಾಂಶಗಳು ಮತ್ತು ಖನಿಜಾಂಶಗಳು ಇದರಲ್ಲಿ ರೀಸೈಕಲ್ ಆಗಿರ್ತವೆ. ಈ ಹ್ಯೂ ಈ ಹ್ಯೂಮಸ್ ಲೇಯರಲ್ಲಿ ಬಿದ್ದಿರುವಂತಹ ಕಸಕಡ್ಡಿಗಳ ಇವೆಲ್ಲ ರೀಸೈಕಲ್ ಆಗಿ ಬೆಳೆಗಳ ಬೇರುಗಳಿಗೆ ಭಾಳ ಸಮೃದ್ಧವಾಗಿ ಒದಗಿಸ್ಕೊಡ್ತಾವೆ. ಯಾವ ಲೇಯರಲ್ಲಿ? ಮೇಲ್ ಮೇಲ್ಮಣ್ಣಲ್ಲಿ, ಟಾಪ್ ಸಾಯಿಲಲ್ಲಿ. ಅದೇ ರೀತಿ ಇದರಲ್ಲಿ ಟಾಪ್ ಸಾಯಿಲಲ್ಲಿ ಜಾಸ್ತಿ ಬಿಳಿ ಬೇರುಗಳ ಸಂಖ್ಯೆ ಜಾಸ್ತಿ ಆಗಿರ್ತಾವೆ. ಆದ್ದರಿಂದ ಈ ಟಾಪ್ soil ನಮ್ಮ ಕೃಷಿಗೆ ಭಾಳ ಇಂಪಾರ್ಟೆಂಟ್. ಈ ಮೇಲ್ಮಣ್ಣು ಏನಿದೆಯಲ್ಲ, ಇದರಲ್ಲಿ ಎಲ್ಲ ಖನಿಜಗಳ ಅಂಶಗಳು ಜಾಸ್ತಿ ಇಲ್ಲೇ ಸಿಗ್ತಾವೆ. ನೆಕ್ಸ್ಟು sub soil ಅಂತ. ಈ ಸಬ್ ಸಾಯಿಲಲ್ಲಿ ಬೇರುಗಳ ಸಂಖ್ಯೆ ಇರ್ತಾವೆ, ಆದರೆ ಅಷ್ಟು ಪ್ರಮಾಣದಲ್ಲಿ ಬೇರುಗಳ ಸಂಖ್ಯೆ ಇರಲ್ಲ. ಇದರಲ್ಲಿ ಸ್ವಲ್ಪ ಟಾಪ್ ಸಾಯಿಲಲ್ಲಿ ಏನಿರ್ತದೆ, organic ಮ್ಯಾಟ್ರ್, organic ಕಾರ್ಬನ್ ಇರ್ತದೆ ಜಾಸ್ತಿ. ಯಾಕಂದರೆ ಈ ಯಾಕಂದರೆ ಇಲ್ಲಿ ಜೈವಿಕ ಪದರದಲ್ಲಿ ಏನಿರ್ತದಲ್ಲ, ಇವೆಲ್ಲ ಕಸ ಕಡ್ಡಿಗಳೆಲ್ಲ ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಆಗಿ ಟಾಪ್ ಸಾಯಿಲಲ್ಲಿ ಕೊಡ್ತಾವೆ. ಇಲ್ಲಿ organic ಮೆಟೀರಿಯಲ್ ಜಾಸ್ತಿ ಇರ್ತದೆ ಟಾಪ್ ಸಾಯಿಲಲ್ಲಿ. ಆದರೆ ಸಬ್ ಸಾಯಿಲಲ್ಲಿ ಆ ಥರ ಅಲ್ಲ, organic ಮೆಟೀರಿಯಲ್ ಕಡಿಮೆ ಇರ್ತದೆ, organic ಹ್ಯೂಮಸ್ ಕಡಿಮೆ ಇರ್ತದೆ. ಈ ಮೇಲೆ ಯಾವುದರಲ್ಲಿ ಉಪಮಣ್ಣಲ್ಲಿ ಹ್ಯೂಮಸ್ ಕಡಿಮೆ ಇರ್ತದೆ, ಸಬ್ ಸಾಯಿಲಲ್ಲಿ ಹ್ಯೂಮಸ್ ಕಡಿಮೆ ಇರ್ತದೆ, ಹ್ಯೂಮಸ್ ಭಾಳ ಕಡಿಮೆ ಇರ್ತದೆ ಹ್ಯೂಮಸ್ಸು. ಮತ್ತು ಇಲ್ಲಿ ನೀರಿನ ಪ್ರಮಾಣ ಜಾಸ್ತಿ ಇರ್ತದೆ, ವಾಟರ್ ಅಬ್ಸಾರ್ಪ್ಷನ್ ಜಾಸ್ತಿ ಇರ್ತದೆ. ಮತ್ತು ಸಬ್ ಸಾಯಿಲಲ್ಲಿ ಇದರಲ್ಲಿ ಜಾಸ್ತಿ ರಾಡಿ ಅಂತಾರಲ್ಲ, ಕ್ಲೇ, ಆ ಥರ ಮಣ್ಣು ಜಾಸ್ತಿ ಇರ್ತದೆ. ಅಂದರೆ ಇಲ್ಲಿ ನೀರು ಜಾಸ್ತಿ ಇರ್ತದಲ್ಲ, ಅದರಿಂದ ಕ್ಲೇ ಕ್ಲೇ ಇರ್ತದೆ ಜಾಸ್ತಿ, ಮಣ್ಣು ಸ್ವಲ್ಪ ರಾಡಿ ಥರ ಇರ್ತದೆ. ನೆಕ್ಸ್ಟು ಪೇರೆಂಟ್ ಮೆಟೀರಿಯಲ್ ಅಂತ, ಮೂಲಶಿಲೆ. ಇದು ಕಲ್ಲುಗಳಿಂದ ಒಡೆದು ರೂಪುಗೊಂಡಂಥ ಮಣ್ಣು. ಇದರಲ್ಲಿ ಪೇರೆಂಟ್ ಮೆಟೀರಿಯಲ್ ಏನಿರ್ತದಲ್ಲ, ಈ ಥರ ಒಂಥರ ಗರ್ಸು ಇರ್ತದೆ. ಈ ಗರ್ಸು ಮಳೆ, ಗಾಳಿ, ಬಿಸಿಲು, ಈ ಈ ವಾತಾವರಣದಲ್ಲಿ ಚೇಂಜಸ್ ಏನಾಗ್ತಾವಲ್ಲ, ಅದರಿಂದ ಇವು ಪ್ರಮಾಣವಾಗಿ ಕ್ರಮೇಣವಾಗಿ ಕ್ರಮೇಣವಾಗಿ ಇವು ಮಣ್ಣಾಗಿ ರೂಪುಗೊಳ್ತಾವೆ. ಈ ಈ ಈ ಪೇರೆಂಟ್ ಮೆಟೀರಿಯಲಲ್ಲಿ ಏನು ಖನಿಜಗಳಿರ್ತಾವಲ್ಲ, ಕ್ಯಾಲ್ಸಿಯಮು, ಮ್ಯಾಗ್ನೀಸಿಯಮು, ಈ ಥರ ಖನಿಜಗಳು ಮಳೆ ಮತ್ತು ಭೂಗರ್ಭದ ನೀರುಗಳಿಂದ ಇಲ್ಲಿರುವಂಥ ಖನಿಜಗಳು ಮೇಲೆ ಕೆಳಗೆ ಅಂದರೆ ಲೀಚಿಂಗ್ ಪ್ರೊಸೆಸಿಂಗ್ ಆಗಿ ಸಬ್ ಸಾಯಿಲ್ಗೆ ಮತ್ತು ಟಾಪ್ ಸಾಯಿಲ್ಗೆ ಅಂತ ಬೇರುಗಳಿಗೆ ಒದಗಿಸ್ಕೊಡ್ತಾವೆ. ಇದಕ್ಕೆ ನಾವು ಪೇರೆಂಟ್ ಮೆಟೀರಿಯಲ್ ಇದು ಇದಕ್ಕೆ ನಾವು ಪೇರೆಂಟ್ ಮೆಟೀರಿಯಲ್ ಅಂತ ಕರಿತೀವಿ. ಅಂದರೆ ಈ ಈ ಶಿಲೆ ಈ ಮೂಲ ಶಿಲೆನ ಈ ಮೂಲ ಶಿಲೆಯಲ್ಲಿ ಇರುವಂಥ ಖನಿಜಗಳು ಸಬ್ ಸಾಯಿಲ್ಗೆ ಪುಷ್ ಮಾಡ್ತಾವೆ. ಅಂದರೆ ಯಾವ ರೀತಿ ವಾತಾವರಣದಲ್ಲಿ ಏನು ಮಳೆ ಆಗ್ತದಲ್ಲ, ಆ ಮಳೆ ಆಗುವ ಟೈಮ್ದಾಗ ಇಲ್ಲಿರುವಂಥ ಖನಿಜಗಳು ಮೇಲೆ ಬಂದು ಸಬ್ ಸಾಯಿಲ್ಗೆ ಶೇಖರಣೆ ಆಗ್ತಾವೆ. ಇಲ್ಲಿ ಶೇಖರಣೆ ಆಗಿರುವಂತಹ ಖನಿಜಗಳು ಬೇರುಗಳಿಗೆ ಒದಗಿಸ್ಕೊಡ್ತಾವೆ. ಈ ರೀತಿ ಇಲ್ಲಿ ಈ ಈ ರೀತಿ ಕೆಲಸ ನಡೀತದೆ ಇಲ್ಲಿ ಈ ಪೇರೆಂಟ್ ಮೆಟೀರಿಯಲಲ್ಲಿ, ಮೂಲ ಶಿಲೆಯಲ್ಲಿ. ಮತ್ತು ಇಲ್ಲಿ ಯಾವುದೇ ರೀತಿ ಹ್ಯೂಮಸ್ ಇರಲ್ಲ ಪೇರೆಂಟ್ ಮೆಟೀರಿಯಲಲ್ಲಿ. ಈ ಜಾಸ್ತಿ ಕಲ್ಲುಗಳ ಸಂಖ್ಯೆ ಜಾಸ್ತಿ ಇರ್ತದೆ. ಈ ಕಲ್ಲುಗಳು ವರ್ಷಾನುಗಟ್ಟಲೆ ಕಳೆದ ಮೇಲೆ ಇವು ಮಣ್ಣಾಗಿ ರೂಪುಗೊಂಡು ಇಲ್ಲಿರುವಂಥ ಖನಿಜಗಳು ವಾತಾವರಣದಲ್ಲಿರುವ ಚೇಂಜಸ್ ಏನಾಗುತ್ತದಲ್ಲ ಅಲ್ಲಿಂದ ಇವು ಪುಷ್ ಆಗ್ತಾವೆ. ಲೀಚಿಂಗ್ ಪ್ರೊಸೆಸ್ಸಲ್ಲಿ ಇವು ಸಬ್ ಸಾಯಿಲ್ಗೆ ಪುಷ್ ಆಗಿ ಅಲ್ಲಿ ಖನಿಜಗಳ ಶೇಖರಣೆಗೊಂಡು ಸಬ್ ಸಾಯಿಲಲ್ಲಿ ಅಂದರೆ ಈ ವಾತಾವರಣ ಈಗ ಏನೈತಲ್ಲ, ಈಗ ಇನ್ನರ್ ಅಂದರೆ ಒಳಗೆ ನೀರು ಇರ್ತದಲ್ಲ, ಅದು ಪುಷ್ ಮಾಡ್ತದೆ. ಈಗ ಮಳೆ ಮಳೆ ನೀರು ಮಳೆ ನೀರು ಒಳಗೆ ಬತ್ತು ಪೇರೆಂಟ್ ಸಬ್ ಸಾಯಿಲಲ್ಲಿ, ಸಬ್ ಸಾಯಿಲ್ದಿಂದ ಪೇರೆಂಟ್ ಮೆಟೀರಿಯಲ್ಗೆ ಹೋಗ್ತದಲ್ಲ, ಇದರಿಂದ ಇಲ್ಲಿ ನೀರಿನಲ್ಲಿ ಈ ನೀರಿನ ಏರಿಳಿತದಿಂದ ಏನು ಹೇಳ್ಬೇಕಂದ್ರೆ ಹಾಂ ನೀರಿನ ಏರಿಳಿತದಿಂದ ಇಲ್ಲಿರುವಂಥ ಕ್ಯಾಲ್ಸಿಯಮು, ಮ್ಯಾಗ್ನೀಸಿಯಮ್ ಆಗಲಿ ಯಾವುದೇ ರೀತಿ ಖನಿಜಗಳು ಸಬ್ ಸಾಯಿಲ್ಗೆ ಪುಷ್ ಆಗಿ ಇಲ್ಲಿ ಶೇಖರಣೆಗೊಳ್ತಾವೆ. ಇದಕ್ಕೆ ನಾವು ಪೇರೆಂಟ್ ಮೆಟೀರಿಯಲ್ ಅಂತ ಕರಿತೀವಿ. ನೆಕ್ಸ್ಟು ಆಧಾರಶಿಲೆ, ಇದು ಬೆಡ್ ರಾಕ್. ಈ ಆಧಾರಶಿಲೆಯಲ್ಲಿ ಇದು ಅತಿ ತಳಭಾಗದಲ್ಲಿರುವಂಥ ಕಠಿಣ ಶಿಲೆ ಇದು. ಇದರಿಂದಲೇ ಲಕ್ಷಾಂತರ ವರ್ಷಗಳಿಂದ ಮಣ್ಣು ರೂಪುಗೊಳ್ತೈತಿ. ಅಷ್ಟು ಜಲ್ದಿ ಏನು ಇದು ರೂಪುಗೊಳ್ಳಲ್ಲ ಮಣ್ಣಾಗಿ. Thank you.